ಎಲ್ಲರಿಗೂ ನಮಸ್ಕಾರ, welcome to Jithi Diaries. ನಾನಿವತ್ತು ಕಬ್ಬಳಿಗೆ ಬಂದಿದ್ದೀನಿ. ಕಬ್ಬಳಿಗೆ ನಾವು ವರ್ಷ ವರ್ಷ ಸಂಕ್ರಾಂತಿ ಟೈಮಲ್ಲಿ ಬರ್ತೀವಿ. ಇಲ್ಲಿ ಯಾಕೆಂದ್ರೆ ಸಂಕ್ರಾಂತಿ ಟೈಮಲ್ಲಿ ತುಂಬ ಜೋರಾಗಿ ಜಾತ್ರೆ ಮತ್ತು ದೇವರುಗಳ ಉತ್ಸವ ನಡೆಯುತ್ತೆ. ಅದರಲ್ಲೂ ಬಸವೇಶ್ವರ ಸ್ವಾಮಿಯ ಮಾಲೆಯನ್ನು ಧರಿಸ್ಕೋತಾರೆ. ಮಾಲೆ ಧರಿಸ್ಕೊಂಡು ಭಕ್ತಾದಿಗಳು ಬೆಳಗ್ಗೆನೆ ತಣ್ಣೀರಲ್ಲಿ ಸ್ನಾನ ಮಾಡಿ ಆಮೇಲೆ ಬಸವೇಶ್ವರ ಸ್ವಾಮಿಯ ಮಾಲೆಯನ್ನು ಹಾಕ್ಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಮತ್ತೆ ಅಲ್ಲಿ ಭಜನೆ ಮಾಡ್ತಾರೆ ಬಸವೇಶ್ವರ ಸ್ವಾಮಿದು. ಬೆಳಗಿನ ಜಾವ ಇದೆಲ್ಲ ಆದಮೇಲೆ ಪಕ್ಕದೂರಲ್ಲಿ ಮಂಡಕ್ನಹಳ್ಳಿ ಅಂತ ಒಂದು ಊರಿದೆ. ಅಲ್ಲಿ ಪ್ರಸಾದ ಇರುತ್ತೆ. ಅಂದರೆ ಅಲ್ಲಿ ಪ್ರಸಾದ ಮಾಡಿಸಿರ್ತಾರೆ. ಅಂದರೆ ಬಂದಂಥ ಭಕ್ತಾದಿಗಳಿಗೆಲ್ಲ. ಈ ಸಾರಿ ತುಂಬಾನೇ ಕ್ಯೂ ಇತ್ತು, ನಾವು ನೋಡ್ತಾ ಇದೀವಿ. ಆಲ್ಮೋಸ್ಟ್ ಒಂದು ಅರ್ಧ ಕಿಲೋಮೀಟರ್ ಕ್ಯೂ ಇತ್ತು. ಅದಾದ್ಮೇಲೆ ನಾವು ಪ್ರಸಾದ ತಗೊಂಡು, ಯಾಕೆಂದ್ರೆ ನಾವು ವರ್ಷ ವರ್ಷ ನಾವು ಮಿನಿಮಮ್ ಹತ್ತು ಜನ ಹೋಗ್ತೀವಿ, ನಮ್ಮ ಬ್ರದರ್ಸ್ ಎಲ್ಲ ಸೇರ್ಕೊಂಡು ಹೋಗ್ತೀವಿ. ಹಂಗಾಗಿ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ಜಾತ್ರೆಗಳು ನಡೆಯುತ್ತೆ, ಜಾತ್ರೆ ತರಾನೇ ಇರುತ್ತೆ, ಮಿನಿ ಜಾತ್ರೆ ತರ. ನಾವು ಚಿಕ್ಕದ್ರಿಂದ ಈ ಬಸವೇಶ್ವರ ಸ್ವಾಮಿ ಕಬ್ಳಿ ಬಸವೇಶ್ವರ ಕಬ್ಳಿ ಜಾತ್ರೆ ಅಂದ್ರೆ ನಮ್ಗೆ ತುಂಬಾನೇ ಇಷ್ಟ. ಹಂಗೇನೆ ಹಂಗಾಗಿ ಈ ಸರಿ ಸಂಕ್ರಾಂತಿಗೆ ಎವ್ರಿ ಟೈಮ್ ನಾವು ಬಂದಾಗನು ಇಲ್ಲಿ ಆ ಜಾತ್ರೆಯಲ್ಲೆಲ್ಲ ಸುತ್ತಾಡ್ಕೊಂಡು ಆ ಅಲ್ಲಿ ಕಡಲೆಪುರಿ ಅದೆಲ್ಲ ಸಿಗುತ್ತೆ. ನಾವು ಎಲ್ಲ ಹತ್ತು ಜನ ಒಂದು ದಿನ ಅಲ್ಲೇ ಇರ್ತೀವಿ. ಆ ಒಂದು ದಿನ ಅಲ್ಲೇ ಇದ್ದಾಗ ನಾವು ನಮ್ಮ ಏನ್ ಮಾಡ್ತೀವಿ, ನಮ್ಮ ಟೈಮೆಲ್ಲ ಕಬ್ಳಿ ಜಾತ್ರೆಯಲ್ಲಿ ಸುತ್ತಾಡೋದಕ್ಕೆ ಆ ನಾವು ಕಾಲ ಕಳೀತೀವಿ. ನೋಡಿ ಇಲ್ಲಿ ಈ ಸರಿ ಒಂದು ಏನ್ ಆಕರ್ಷಣೆ ಏನಂದ್ರೆ ನೋಡಿ, ಬಸವಣ್ಣ ಆ ಬಸವಣ್ಣನ ಇದು ಏನಂತಾರಲ್ಲ ಗೊಂಬೆಗಳೆಲ್ಲ ಬಂದಿದೆ. ಅದೆಲ್ಲ ತುಂಬಾ ಚೆನ್ನಾಗಿತ್ತು ಈ ಸರಿ ಜಾತ್ರೆ ನೋಡಕ್ಕೆ. ಅದಾದ್ಮೇಲೆ ನಾವು ಸ್ವಲ್ಪ ಅಲ್ಲೇ ಆ ಚುರುಮುರಿ ಕಡಲೆಪುರಿ ಇದನ್ನೆಲ್ಲ ತಿನ್ಕೊಂಡು ನಮ್ಮ ಹತ್ತು ಜನ ನಾವೇನಿದೀವಿ ಅವರೆಲ್ಲ ಅಲ್ಲೇನೆ ಆ ಟೈಮ್ನ ಸ್ಪೆಂಡ್ ಮಾಡ್ತೀವಿ ಒಂದು ದಿನ, ಯಾವುದೇ ಟೆನ್ಷನ್ ಇಲ್ದಂಗೆ. ನಮ್ಗೆ ಇದೊಂಥರ ವರ್ಷಕ್ಕೊಂದ್ಸರಿ ನಮ್ಗೆ ಆ ಒಂದು ಮನಃಶಾಂತಿ ಕೊಡುವಂಥ ಟೈಮು. ಈ ಟೈಮಲ್ಲಿ ನಾವು ಅಲ್ಲಿಗೆ ಹೋಗೇ ಹೋಗ್ತೀವಿ. ಆ, ನಾನು ಸುಮಾರು ಐದು ವರ್ಷದಿಂದ ಹೋಗ್ತಾ ಇದ್ದೀನಿ. ನಮ್ಮ ಟೀಮ್ ಅವರೆಲ್ಲ ಸೇರ್ಕೊಂಡು ಅಲ್ಲೇ ಕಡಲೆಪುರಿ ತಗೊಂಡು ಅದನ್ನ ಎಂಜಾಯ್ ಮಾಡ್ತೀವಿ. ಆ ತುಂಬ ಇಷ್ಟಪಟ್ಟು ಆ ಜಾಗದಲ್ಲಿ ನಾವು ಇರ್ತೀವಿ, ಅಷ್ಟೇ ನೆಮ್ಮದಿ ಸಿಗುತ್ತೆ ಆ ಜಾಗದಲ್ಲಿ. ಆ, ಅದಾದ್ಮೇಲೆ ಇಲ್ಲಿ ಆ, ಸಂಜೆ ಆ, ತುಂಬಾ ಪ್ರೋಗ್ರಾಮ್ಗಳಿರುತ್ತೆ. ಅಂದ್ರೆ ತೆಪ್ಪೋತ್ಸವ ನಡೆಯುತ್ತೆ, ಅದಾದ್ಮೇಲೆ ದೇವರುಗಳು ಬರುತ್ತೆ. ಸುಮಾರು ನಲವತ್ತೈವತ್ತು ಹಳ್ಳಿಯಿಂದ ಆ ದೇವರುಗಳು ಬರುತ್ತೆ. ಅದನ್ನ ಒಂದೂರಿಗಿನ್ನ ಒಂದೂರು ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಉತ್ಸವ ಮಾಡ್ಕೊಂಡ್ ಬರ್ತಾರೆ. ನೋಡಿ ಎಷ್ಟು ಜನ ಆ ದೇವಸ್ಥಾನದ ಆವರಣದಲ್ಲಿ ಕೂತ್ಕೊಂಡು ಕಾಯ್ತಾ ಇದ್ದಾರೆ ದೇವರುಗಳಿಗೆ. ಸುಮಾರು ಬೆಳಗಿನ ಜಾವದ ತನಕನೂ ಆ ದೇವರುಗಳ ಉತ್ಸವ ಇದೆಲ್ಲ ನಡೀತಾನೆ ಇರುತ್ತೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ ಸಂಕ್ರಾಂತಿ ಟೈಮಲ್ಲಿ. ನೋಡಿ ಇಷ್ಟು ಆ ದೇವರುಗಳನ್ನು ಆ ಕಾಂಪೌಂಡ್ ಅಲ್ಲಿ ನೀಟಾಗಿ ನಿಲ್ಸಿರ್ತಾರೆ. ನೀವು ಒಂಥರ ಅಂದ್ರೆ ದೇವಲೋಕ ನೋಡ್ದಂಗ ಆಗುತ್ತೆ. ಆ ನಮ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ನಾವು ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ನಾನು ನೋಡಿದೀನಿ. ಹಂಗಾಗಿ ತುಂಬಾ ಅಲ್ಲಿ ಬರುವಂತ ದೇವರು ಕುಣಿತ, ಸೋಮನ್ ಕುಣಿತ ಇರ್ಬೋದು, ಆ ಒಂದೊಂದು ಊರ್ದು ದೇವರುಗಳು ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅದನ್ನೆಲ್ಲ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿದೀನಿ. ಅದ್ರಲ್ಲಿ ಇದು ನನ್ನ ಮೊದಲನೇ ವಿಡಿಯೋ.
ಆ, ತುಂಬಾ ಚೆನ್ನಾಗಿ ಆ, ಇರುತ್ತೆ. ನೀವು ಯಾವಾಗಾದ್ರೂ ಆ, ಹೋದ್ರೆ ಆ, ಸಂಕ್ರಾಂತಿ ಟೈಮಲ್ಲಿ ಹೋಗಿ, ಅದಾದ್ಮೇಲೆ ಕಬಡ್ಡಿ ಜಾತ್ರೆಗಳು ನಡೆಯುತ್ತೆ, ಆ ಟೈಮಲ್ಲಿ ಹೋಗಿ. ಈ ದೇವಸ್ಥಾನ ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಆ, ತುಂಬಾ ಒಳ್ಳೆ ದೇವಸ್ಥಾನ, ಅಂದ್ರೆ ಒಳ್ಳೆ ಆಚರಣೆಗಳು ನಡೆಯುವಂತ ಸ್ಥಳ ಆ, ಕ- ಶ್ರೀ ಕಬ್ಬಳ್ಳಿ ಬಸವೇಶ್ವರನ ಸ್ಥಳ. ಆ, ನಮ್ಗಂತೂ ತುಂಬಾ ಇಷ್ಟ. ನಾವು ಚಿಕ್ಕದ್ರಿಂದ ಬರ್ತಾ ಇದೀವಿ, ಹಂಗಾಗಿ ಈ ಜಾತ್ರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸಂಕ್ರಾಂತಿ ಟೈಮಲ್ಲಿ ಮಿಸ್ ಮಾಡ್ದಂಗೆ ಯಾರಾದ್ರೂ ಬರೋ ತರ ಇದ್ರೆ ಬನ್ನಿ. ಇದಿರೋದು ನಮ್ಮ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹತ್ರ. ಒಂದ್ ಒಳ್ಳೆ ಆ, ಜಾತ್ರೆನ, ದೇವರುಗಳ ಸಂಭ್ರಮನ ನೀವು ಈ ಆ, ಒಂದು ಊರಲ್ಲಿ ನೋಡ್ಬೋದು.